ಕೇಂದ್ರ ಸರ್ಕಾರ ಕೆಲ ವಸ್ತುಗಳ ಮೇಲೆ GST ದರ ಕಡಿತಗೊಳಿಸಿರುವುದನ್ನು ಸಾಮಾಜಿಕ ಕಾರ್ಯಕರ್ತ ವಾಸು ಸ್ವಾಗತ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಮಧ್ಯಮ ಹಾಗೂ ಬಡ ವರ್ಗಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಶಿಕ್ಷಣ, ಆರೋಗ್ಯ ಹಾಗೂ ಕಾಲೇಜು ಸೇರಿದಂತೆ ಕೆಲ ವಾಹನಗಳ ಮೇಲಿನ GSTಯನ್ನು ಶೇಕಡ 18ಕ್ಕೆ ಕಡಿತಗೊಳಿಸಿರುವುದು ಒಳ್ಳೆಯ ವಿಚಾರ. ಏಕೆಂದರೆ ಮಧ್ಯಮ ವರ್ಗ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೆ. ಕೇಂದ್ರ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಕೆಲ ಜನೋಪಯೋಗಿ ಕ್ರಮಗಳನ್ನು ಕೈಗೊಳ್ಳುತ್ತಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿರುವ ಅವರು, ಇದೊಂದು ಐತಿಹಾಸಿಕ ನಿರ್ಧಾರವಾಗಿದೆ. ಆದ್ದರಿಂದ ಕೇಂದ್ರ ಸರ್ಕಾರ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಒಳ್ಳೆಯ ಕಾರ್ಯ ಮಾಡುತ್ತಿದ್ದಾರೆ. ನಿಜಕ್ಕೂ ಇಂಥ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗಬೇಕು ಎಂಬ ಆಶಯವನ್ನು ಅವರು ವ್ಯಕ್ತಪಡಿಸಿದ್ದು, ಇದೇ ಸಂದರ್ಭದಲ್ಲಿ ಇನ್ನಷ್ಟು ಸಹ GST ಕಡಿತವಾಗಬೇಕು ಎಂದಿದ್ದಾರೆ.
ಹರೇ ಕೃಷ್ಣ. ನಾವು ಕರ್ನಾಟಕ ರಾಜ್ಯ, ಧಾರವಾಡ ಜಿಲ್ಲಾ, ಹುಬ್ಬಳ್ಳಿ ತಾಲೂಕು. ನಾವು ವಾಸು ಅಂಕುಶ್ ಖಾನಿ ಮಾತಾಡೋದು. GST ಬಗ್ಗೆ ಹೇಳ್ಬೇಕಂದ್ರೆ, ಮೋದಿಯವರು ಮಾಡಿದ್ದು ದೊಡ್ಡದ ಒಂದು ಎಲ್ಲರಿಗೂ ಅನುಕೂಲ ಆಗುವಂಥ ವ್ಯವಹಾರ ಮಾಡಿದ್ರು. ಹೀಗಾಗಿ GST ನಾವು ಎಲ್ಲರೂ welcome ಮಾಡ್ತೀವಿ. ನಾವು ಆಲ್ ಇಂಡಿಯಾದವರೆಲ್ಲ ವರ್ಲ್ಡ್ದಾಗ ಎಕ್ದಮ್ ಒಪ್ಪುವಂಥದ್ದು ಮಾಡ್ಯಾರ ಅವರು. ಇದನ್ನು ನಾವು welcome ಮಾಡ್ತೀವಿ. ಪ್ರತಿಯೊಂದು ಅವಶ್ಯಕ ವಸ್ತುಗಳಿಗೆ, ಅವಶ್ಯಕ ವಸ್ತುಗಳನ್ನು ಭಾಳ ಇದನ್ನು ಮಾಡ್ಯಾರ. ಪ್ರತಿಯೊಬ್ಬರಿಗೂ ದೊರಕಬೇಕು ಈಸಿ, ಆ ಥರ ಮಾಡ್ಯಾರ. ನಾವು ಇದಕ್ಕೆ welcome ಮಾಡ್ತೀವಿ GST.